ಸ್ಯಾಂಡಲ್ವುಡ್ನ ಸೆಂಚುರಿ ಸ್ಟಾರ್ ಸದ್ಯ ಡಬಲ್ ಟಾಸ್ಕ್ನಲ್ಲಿದ್ದಾರೆ. ಒಂದ್ ಕಡೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಿದ್ದಾರೆ, ಅದೇ ಇನ್ನೊಂದು ಕಡೆ ಪತ್ನಿ ಗೀತಾ ಅವರಿಗಾಗಿ ಚುನಾವಣಾ ಪ್ರಚಾರ ಮಾಡ್ತಿದ್ದಾರೆ. ಹೀಗಾಗಿ ಸದ್ಯ ಬ್ರೇಕ್ ಮಾಡಿಕೊಂಡು ಪತ್ನಿ ಪರ ಪ್ರಚಾರ ಮಾಡೋದ್ರೊಂದಿಗೆ ಕಾಂಗ್ರೆಸ್ ಬೆಂಬಲಿಗರನ್ನ, ಕಾರ್ಯಕರ್ತರನ್ನ ಮೀಟ್ ಮಾಡ್ತಾ ಇದ್ದಾರೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲೋಕಸಭಾ ಚುನಾವಣೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಶಿವಮೊಗ್ಗ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋದು ಗೊತ್ತೇ ಇದೆ. ಹೀಗಾಗಿ ಶಿವರಾಜ್ಕುಮಾರ್ ಪತ್ನಿಗೆ ಬೆಂಬಲ ನೀಡ್ತಿದ್ದಾರೆ. ಪತ್ನಿಗೆ ಶಿವಮೊಗ್ಗದಿಂದ ಟಿಕೆಟ್ ಅನೌನ್ಸ್ ಆಗ್ತಾ ಇದ್ದ ಹಾಗೆ ಶಿವಣ್ಣ ಪ್ರಚಾರದಲ್ಲಿ ಭಾಗಿಯಾಗಿರೋದಾಗಿ ಹೇಳಿಕೆ ಕೊಟ್ಟಿದ್ರು. ಇದೇ ವೇಳೆ ಗೀತಾ ಶಿವರಾಜ್ಕುಮಾರ್ಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನೌನ್ಸ್ ಆಗ್ತಾ ಇದ್ದ ಹಾಗೆ ರಾಜಕೀಯ ಅನುಭವ ಇಲ್ಲ ಅನ್ನೋ ಕಮೆಂಟ್ ಪಾಸ್ ಆಗಿದ್ವು. ಅಂತಹ ಟೀಕೆಗಳಿಗೆ ಶಿವಣ್ಣ ನೆರೆದಿದ್ದವರ ಮುಂದೆನೆ ಉತ್ತರ ಕೊಟ್ಟಿದ್ದಾರೆ. ಪತ್ನಿ ಪರ ನಿಂತು ಗೆಲ್ಲಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಪತ್ನಿ ಗೀತಾ ಪರ ಶಿವಣ್ಣ ಆಡಿದ ಮಾತುಗಳು ಹೀಗಿವೆ. ಗೀತಾ ಶಿವರಾಜ್ಕುಮಾರ್ ಅನುಭವದ ಕೊರತೆ ಇದೆ ಅಂದವರಿಗೆ ಶಿವಣ್ಣ ತಿರುಗೇಟು ಕೊಟ್ಟಿದ್ದಾರೆ. ಎಲ್ಲಾ ಕೇಳಬಹುದು, ಏನ್ ಎಕ್ಸ್ಪೀರಿಯನ್ಸ್ ಇದೆ ಅಂತ. ಮೂವತ್ತೆಂಟು ವರ್ಷ ಸಂಸಾರ ಮಾಡಿದ್ದಾರೆ, ಅದಕ್ಕಿಂತ ಎಕ್ಸ್ಪೀರಿಯನ್ಸ್ ಬೇಕಾ? ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಶಕ್ತಿಧಾಮದಲ್ಲಿ ಇನ್ನೊಂದು ತಾಯಿಯಾಗಿ, ನಮ್ಮ ತಾಯಿ ಸ್ಥಾನದಲ್ಲಿ ತಾಯಿಯಾಗಿ, ರಾಜ್ಕುಮಾರ್ ಸೊಸೆಯಾಗಿ, ಶಿವರಾಜ್ಕುಮಾರ್ ಹೆಂಡತಿಯಾಗಿ. ಯಾಕಂದ್ರೆ ನನ್ನನ್ನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ, ಅದು ಅವರಿಂದ ಮಾತ್ರ ಸಾಧ್ಯ. ಅದೆಲ್ಲವನ್ನ ತಡೆದುಕೊಂಡು ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಇನ್ನೇನ್ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ ಶಿವಣ್ಣ. ಲೈಫೇ ಒಂದು ಎಕ್ಸ್ಪೀರಿಯನ್ಸ್. ಅವರಿಗೆ ಐವತ್ತೆಂಟರಿಂದ ಐವತ್ತೊಂಬತ್ತು ವರ್ಷ, ಅವ್ರಿಗೆ ಗೊತ್ತು, ಜೀವನದಲ್ಲಿ ಸಾಕಷ್ಟು ನೋಡಿದ್ದಾರೆ. ನಾವು ಮದುವೆಯಾಗಿ ಮೂವತ್ತೆಂಟು ವರ್ಷ ಆಗಿದೆ, ಇವತ್ತು ಸ್ಟ್ರಾಂಗ್ ಆಗಿದ್ದೀವಿ ಅಂದ್ರೆ ಅದೇ ಗುರು ಬಾಂಡ್. ಯಾವ ಕುಟುಂಬದಲ್ಲಿ ಲೇಡಿ ಸ್ಟ್ರಾಂಗ್ ಆಗಿರ್ತಾಳೋ ಅವಳು ಸಮಾಜ ಸೇವೆ ಮಾಡೋದಕ್ಕೆ ಪರ್ಫೆಕ್ಟ್. ಅವರಿಗೆ ಆ ತಾಕತ್ತಿರುತ್ತೆ. ಯಾಕಂದ್ರೆ ಭೂಮಿ ತಾಯಿಯನ್ನ ಹೆಣ್ಣಿಗೆ ಹೋಲಿಕೆ ಮಾಡ್ತೀವಿ. ಇಡೀ ಭೂಮಿ ತಾಯಿ ನಮ್ಮೆಲ್ಲರ ಭಾರವನ್ನ ಹೊರ್ತಾಳೆ. ಒಂದ್ಸಲ ಆ ಅವಕಾಶ ಕೊಟ್ಟು ಆ ಭಾರನ ಹೊರಿಸಬಾರ್ದ ನಾವು ಅಂತ ಶಿವಣ್ಣ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಹಾಗೆ ಶಿವಣ್ಣ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿ ಪತ್ನಿ ಪರ ಪ್ರಚಾರ ಮಾಡ್ತಿದ್ದಾರೆ. ಇದೇ ವೇಳೆ ಹೆಣ್ಣು ಮಕ್ಕಳ ತ್ಯಾಗದ ಬಗ್ಗೆ ಮಾತನಾಡಿದ್ರು. ಹೆಣ್ಣು ಮಕ್ಕಳು ತುಂಬಾನೇ ತ್ಯಾಗ ಮಾಡ್ತಾರೆ, ಇದೆಲ್ರಿಗೂ ಸೇರ್ಬೇಕು. ಅವರು ಏನ್ ಕೆಲಸ ಮಾಡೋದಿಲ್ಲ ಹೇಳಿ? ಬರೀ ಅಡುಗೆ ಮಾಡೋದು ಅಷ್ಟು ಈಸಿ ಅಲ್ಲ ಸರ್. ಅದಕ್ಕೆ ಸರಿಯಾಗಿ ಉಪ್ಪು ಖಾರ ಹಾಕ್ಬೇಕು, ಈರುಳ್ಳಿ ಕತ್ತರಿಸ್ಬೇಕು, ಟೊಮ್ಯಾಟೊ ಹಾಕ್ಬೇಕು, ತರಕಾರಿ ಹಾಕ್ಬೇಕು. ಕಷ್ಟ ಪಡ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತೀವಿ. ಏನ್ ಸರ್ ಬರೀ ಬೇಳೆ ಸಾರು ಅಂತೀವಿ. ಇಷ್ಟೆಲ್ಲ ನೆನಪಿಟ್ಕೊಂಡು ಗಂಡ ಕಷ್ಟ ಪಡ್ಕೊಂಡು ಬರ್ತಾನೆ, ಇಷ್ಟೆಲ್ಲ ಸಮಸ್ಯೆಗಳನ್ನ ಒಂದು ಹೆಣ್ಣು ಹೊರ್ತಾಳೆ ಅಂದ್ರೆ ಖಂಡಿತ ಸಮಾಜದ ಎಲ್ಲಾ ಸಮಸ್ಯೆಗಳನ್ನ ಅವಳು ಹೊರಬಲ್ಲಳು ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೆ ಸದಾ ಪತ್ನಿ ಗೀತಾ ಪರ ಅವರ ಜೊತೆಗಿರ್ತೀನಿ, ಆದ್ರೆ ತನಗೂ ತನ್ನದೇ ಕೆಲಸ ಇರೋದ್ರಿಂದ ನಾಲ್ಕು ದಿನ ಬರೋದಿಲ್ಲ, ಆದ್ರೂ ಬೇಜಾರ್ ಮಾಡ್ಕೊಳ್ಬೇಡಿ ಅಂತಾನೂ ಹೇಳಿದ್ದಾರೆ. ಮಧು ಹೇಳಿದ ಹಾಗೆ ಗೀತಾನ ನಿಮ್ಮ ಮಡಿಲಿಗೆ ಹಾಕಿದೀವಿ, ಖಂಡಿತ ಈ ಬಾರಿ ಅವಳನ್ನ ಗೆಲ್ಲಿಸ್ತೀರಾ ಅನ್ನೋ ಭರವಸೆ ಇದೆ. ನಾನು ನಾಲ್ಕು ದಿನ ಬರೋದಿಲ್ಲ, ಬೇಜಾರ್ ಮಾಡ್ಕೋಬೇಡಿ. ನಾನಿಲ್ಲ ಅಂದ್ರೂ ಗೀತಾ ರೀತಿಯಲ್ಲೇ ನಾನು ಇರ್ತೀನಿ, ಅವರು ಮಾತಾಡೋದ್ರಲ್ಲಿ ನಾನು ಇರ್ತೀನಿ, ನಾನು ಆದಷ್ಟು ಎಲ್ಲಾ ಸಮಯದಲ್ಲೂ ಅವರ ಜೊತೆಗೇನೆ ಇರ್ತೀನಿ, ಎಲ್ಲ ಊರಿಗೂ ಬರ್ತೀನಿ, ಇದು ನನ್ನ ಪ್ರಾಮಿಸ್ ಅಂತ ಹೇಳಿದ್ದಾರೆ.